ಸ್ಪೂನ್ ನೋಡಿ ದೊಡ್ಡದೇ ತಗೊಂಡಿದ್ದೀನಿ ಅದಕ್ಕೆ. ಇಲ್ಲ ಇಲ್ಲ, ಏನು ಕೊಡಬೇಡ.
ಯಾರು ಅಂದ್ಬಿಟ್ಟು
ಹುಸ್ಕೂರ್ ಆನೆಕಲ್ಲು.
ಹುಸ್ಕೂರ್ ಆನೆಕಲ್ಲು, ಅದೇ ಮದ್ದೂರಮ್ಮನ ಜಾತ್ರೆ ಆಯ್ತಲ್ಲ, ಇವ್ರವ್ರೆ.
ನಮ್ಮೂರೇ ಅದು.
ಅಡಿಗೆ
Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನೋಡಿದ್ರಲ್ಲ, ನಿನ್ನೆ ವ್ಲಾಗ್ ನೈಟ್ ಎಂಡ್ ಮಾಡಿದೆ. ಸೊ ತುಂಬಾ ಚೆನ್ನಾಗಿತ್ತು. ಸಮಸ್ತ ನಾಡಿನ ಕನ್ನಡ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹಾರೈಸ್ತೀನಿ ನನ್ನ ಕಡೆಯಿಂದ. ಬೇವು ಬೆಲ್ಲನ ತಿಂದು ಸಿಹಿ ಕಹಿ ಎರಡನ್ನ ಸ್ವೀಕರಿಸಿ, ಈಗ ನಾನು ಸ್ವೀಕರಿಸಿರೋ ಥರ ನಮಗೆ ಹಬ್ಬ ಇಲ್ಲದೆ ಕಾರಣ ಅಣ್ಣ ನನ್ನನ್ನು ನಿನ್ನೆ ಊರಿಗೆ ಕರ್ಕೊಂಡು ಬಂದರು. ಸೊ ನೋಡಿದ್ರಲ್ಲ, ನಿನ್ನೆ ವ್ಲಾಗ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಸೊ ನೋಡಿ, ಇವತ್ತು ಯುಗಾದಿ ಹಬ್ಬ, ಹಳ್ಳಿ ಸೊಗಡಿನ ಯುಗಾದಿ ಹಬ್ಬ ಆಗಲಿ ಹಾಗೆ ಹೊಸ್ತಡ್ಕಾಗಲಿ ಎಲ್ಲ ಹೇಗಿರುತ್ತೆ ಅಂತ ಆಲ್ಮೋಸ್ಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಅಲ್ಲಿ ಮಾರ್ನಿಂಗ್ ಹಬ್ಬ ಪೂಜೆ ಎಲ್ಲ ನಡೀತಿದೆ. ಸೊ ಬನ್ನಿ, ಎಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ತೋಟದ ಮನೆ ಆಗಿರೋದ್ರಿಂದ ತೋಟದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ವ್ಲಾಗ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ, ಈಗ ಮನೆಯಲ್ಲಿ ಪೂಜೆ ಆದಮೇಲೆ ತೋಟದಲ್ಲಿ ದೊಡ್ಡವ್ರಿಗೆ ಪೂಜೆ ಮಾಡೋಕ್ಕೆ ಹೋಗಬೇಕು. ಸೊ ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಸೊ ನೋಡಿ, ಯುಗಾದಿ ಹಬ್ಬದ ಪೂಜೆ ನಡೀತಿದೆ. ದೊಡ್ಡಪ್ಪ ಪೂಜೆಗೆ ಕಾಯಿ ಸುಳಿತಿದ್ದಾರೆ. ರಂಗೋಲಿಗೆ ಕಲರ್ ಹೇಗೆ ಹಾಕಿದ್ದೀನಿ, ಚೆನ್ನಾಗಿದೆ ಅಲ್ವಾ? ಸೊ ಬನ್ನಿ, ಈಗ ಹಬ್ಬದ ಪೂಜೆ ಶುರು ಆಗಿದೆ. ಅಣ್ಣ ಪೂಜೆ ಮಾಡ್ತಿದ್ದಾರೆ. ಮಕ್ಕಳೆಲ್ಲ ಇನ್ನೂ ಮೊಬೈಲ್ ಹಿಡ್ಕೊಂಡು ಕೂತಿದ್ದಾರೆ. ಅವ್ರನ್ನೂ ಕೂಡ ಒಳಗಡೆ ಕರೀತಾ ಇದ್ದೀವಿ. ಎಲ್ಲರಿಗೂ ನಾನು once again thank you so much ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀವಿ, ಇವಾಗ ಶುದ್ಧವಾಗಿ ಮಾತಾಡಬೇಕು. Thank you so much ಏನಕ್ಕೆ ಅಂದರೆ ಸಿಸ್ಟರ್ಸ್ ತುಂಬ ಚೆನ್ನಾಗಿ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಾ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ನನ್ನ ಖುಷಿ ಕಾಣೋಕ್ಕೆ ನೀವು ಇಷ್ಟೊಂದೆಲ್ಲ ಬಯಸ್ತೀರಾ ಅಂದರೆ thank you so much ಅಂತ ಹೇಳ್ತೀನಿ. ನಾನೇನು, ನನ್ನ ಮನಸ್ಥಿತಿ ಏನು, ತುಂಬ ಚೆನ್ನಾಗಿ ಅರ್ಥಿಸ್ಕೊಂಡ್ಬಿಟ್ಟಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ. ಅದು ನಿಮ್ಮ ಕಮೆಂಟಲ್ಲೇ ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ. ಸೊ ನೋಡಿ, ಬೇವು ಬೆಲ್ಲನ ತಿಂತಾ ಇದ್ದೀವಿ. ಬೇವು ಬೆಲ್ಲ ತಿಂದು ನಿಜಾನೇ ಮಾತಾಡಬೇಕು. ಹಾಗಾಗಿ ನನ್ನ ಮನಸ್ಸಲ್ಲಿರೋ ಮಾತು ನಿಮಗೆ ಹೇಳ್ತಾ ಇದ್ದೀನಿ. ನಮ್ಮ ಮಕ್ಕಳ ಬಟ್ಟೆ ಕೂಡ ಹೇಗಿದೆ, ದೊಡ್ಡವ್ರಿಗಿಬ್ರಿಗೂ ಒಂಥರ, ಚಿಕ್ಕವ್ರಿಬ್ರಿಗೂ ಒಂಥರ. ಈ ಬಟ್ಟೆ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ನಮ್ಮ ದೊಡ್ಡಮ್ಮ ಕೊಡಿಸಿರೋದು. ಕಮೆಂಟ್ ಮಾಡಿ ಬಟ್ಟೆ ಹೇಗಿದೆ ಮಕ್ಕಳಿಗೆ ಅಂತಲೂ ಕೂಡ. ಯುಗಾದಿ ಹಬ್ಬದ ಹೊಸ ಬಟ್ಟೆ. ಸೊ ಬನ್ನಿ, ಈಗ ದೊಡ್ಡವರಿಗೆ ಪೂಜೆ ಮಾಡೋಕ್ಕೆ ತೋಟಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ತುಂಬಾ ಖುಷಿ ಆಗ್ತಿದೆ. ಹಾಂ, ನಮ್ಮ ಫ್ಯಾಮಿಲಿ ಕೂಡ ಹೇಳ್ತಾರೆ, ನಮ್ಮ ಸಿಸ್ಟರ್ಸ್ ಎಲ್ಲ, ನಿನ್ನೆ ಇಷ್ಟು ದಿವಸ ವೀಡಿಯೋಗಳಿಗೂ ನೋಡ್ತಾ ಇದ್ದೀವಿ, ಕಮೆಂಟ್ಸ್ ತುಂಬ ಚೆನ್ನಾಗಿ ಕಮೆಂಟ್ಸ್ ಹಾಕ್ತಾರೆ, ನಿನ್ನ ಬಗ್ಗೆ ಇಷ್ಟೊಂದು ಇಷ್ಟ ಇಟ್ಕೊಂಡಿದ್ದಾರೆ, ನಿನ್ನ ಖುಷಿ ನೋಡೋಕ್ಕೆ ಅವರೆಲ್ಲ ಇಷ್ಟೊಂದು ಬಯಸ್ತಾರೆ ಅಂದರೆ ನೀನು ಇನ್ನೂ ಖುಷಿಯಾಗಿರಬೇಕು ಅಂತ ಎಲ್ಲರೂ ಕೂಡ ಧೈರ್ಯ ಹೇಳ್ತಾರೆ. ಆದರೂ ನನಗೆ ಹೇಳೋದಕ್ಕಿಂತ ನೀವು ಯಾರಂತಲೇ ಗೊತ್ತಿಲ್ಲ, ನಾನು ನಿಮ್ಮನ್ನು ನೋಡಿಲ್ಲ, ನೀವು ಮಾಡೋ ಕಮೆಂಟ್ಸು ನನಗೆ ತುಂಬಾ ಖುಷಿ ಆಗುತ್ತೆ. ಒಬ್ಬ ಹೆಣ್ಮಗು ಆಗಿ ಇನ್ನೊಬ್ಬ ಹೆಣ್ಮಕ್ಳ ನೋವು ಮನಸ್ಸಲ್ಲಿರೋದು ಅದೆಲ್ಲ ನೀವು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂದರೆ, ಸೊ ಗೊತ್ತಿರುತ್ತೆ ಅಲ್ವಾ, ಕೆಲವರು ಬೇಕಂತ ಚುಚ್ಚಿ ಮಾತಾಡೋರು ನಮ್ಮ ಕಣ್ಣೆದುರುಗೇ ಇರ್ತಾರೆ. ಅಂಥವ್ರ ಮಧ್ಯೆ ನಿಮ್ಮಂಥವ್ರ ಕಮೆಂಟ್ಸೇ ನನಗೆ ತುಂಬ ತುಂಬ ತುಂಬಾ ಖುಷಿ ಆಗ್ತಿದೆ. ನನ್ನ ಬೆಳವಣಿಗೆಗೆ ಕಾಯ್ತಾ ಇದ್ದೀರಾ, thank you so much, love you love you all ಅಂತ ಹೇಳ್ತೀನಿ. ಸೊ ನೋಡಿ, ದೊಡ್ಡವರಿಗೆ ದೊಡ್ಡಮ್ಮ ಪೂಜೆ ಮಾಡ್ತಿದ್ದಾರೆ. ಇದು ಬಂದು ನಮ್ಮ ದೊಡ್ಡಮ್ಮ ಅವರ ಅತ್ತೆ ಮಾವ, ನಮ್ಮ ದೊಡ್ಡಪ್ಪ ಅವರ ತಂದೆ ತಾಯಿ. ಆಲ್ಮೋಸ್ಟ್ ಯುಗಾದಿ ಹಬ್ಬದ ದಿವಸ ಈ ಥರ ದೊಡ್ಡವರಿಗೆ ಎಡೆ ಹಾಕಿ ಪೂಜೆ ಮಾಡ್ತಾರೆ. ಉಪವಾಸ ನಾವು ಬೆಳಗ್ಗೆಯಿಂದ ಯಾವುದೇ ಥರ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಹಬ್ಬದ ಅಡುಗೆ ಏನೆಲ್ಲ ಮಾಡಿರ್ತೀವಿ ಅದನ್ನೆಲ್ಲ ತೊಗೊಂಬಂದು ಈ ಥರ ದೊಡ್ಡವರಿಗಿಟ್ಟು, ಈಗ ಟೈಮ್ ಬಂದು ಒಂದು ಲೆವೆನ್ ಲೆವೆನ್ ಓ ಕ್ಲಾಕ್ ಆ ಥರ ಆಗಿದೆ. ಸೊ ಬೆಳಗ್ಗೆನೇ ಎಲ್ಲರೂ ಎದ್ದು ಮಕ್ಕಳಿಗೆ ಅಣ್ಣ ಗಂಡು ಮಕ್ಕಳೆಲ್ಲ ಎಣ್ಣೆ ಸ್ನಾನ ಮಾಡಿ, ಯುಗಾದಿ ಹಬ್ಬ ಅಂದ್ರೇ ಮೇಯ್ನ್ ಎಣ್ಣೆ ಸ್ನಾನ ಅಲ್ವಾ, ಎಣ್ಣೆ ಸ್ನಾನ ಎಲ್ಲ ಮಾಡಿ ಈ ಥರ ಹಬ್ಬಕ್ಕೆ ಏನೆಲ್ಲ ಅಡುಗೆಗಳು ಸ್ಪೆಷಲ್ ಮಾಡ್ತಾರೆ.
ಇವು
వేణమా ఎప్పుడైనా మీరు అటు ఫేస్ అంతాను
ಈ ಕಡೆ ಈ ಕಡೆ.
ఫేస్ తప్పకుండా నిదానం నిదానం నిదానం.
ಪ್ರಣಿ, ಯಾವ್ದಾರ ಒಂದು ಕೆಲಸ ಮಾಡ್ಕೋಬೇಕು.
రెడీ అని చెప్పింది అంతే.
ಸುಮ್ಮನೆ ಇರೋ.
అందరినీ కిరుగుతాడేది మేము కిరుగుతాం కదా.
ಹಾಂ, ಅವ್ನು ಹೋಗಿ ಅವ್ನು ಹೋಗಿ ಅಡ್ಡಿ ಇಟ್ಕೊಂಡು ಅಡುಗೆ ಮಾಡೋ.
ಅದಕ್ಕೆ ಸ್ವಲ್ಪ ಇದಕ್ಕೆ ఆంటీ చేస్తామా?
ಸೋಡಿ ಫೈನಲಿ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ ದೊಡ್ಡವರಿಗೆ. ದೊಡ್ಡವರು ಅನ್ನೋದು ಅವರು ನಮ್ಮೊಟ್ಟಿಗೆ ಇಲ್ಲ ಅಂದರೆ ಅವರು ದೇವ್ರ ಸಮಾನನೇ. ಯಾರೇ ದೊಡ್ಡವರಾಗಿರಲಿ ದೇವ್ರ ಸಮಾನನೇ. ನಾವು ಪೂಜೆ ಮಾಡ್ಬೋದು ಮಾಡಬಾರ್ದು ಅನ್ನೋದಿಲ್ಲ, ಅವರ ಆಶೀರ್ವಾದ ಸದಾ ಇರುತ್ತೆ. ಅವರು ಒಂಥರ ದೇವ್ರ ಸ್ವರೂಪನೇ. ಹಾಗಾಗ್ಬಿಟ್ಟು ಎಲ್ಲರೂ ಸೇರಿ ಒಟ್ಟಿಗೆ ಪೂಜೆ ಮಾಡಿದ್ವಿ. ಯುಗಾದಿ ಹಬ್ಬದ ದಿವಸ ಆಲ್ಮೋಸ್ಟ್ ಎಲ್ಲರೂ ಈ ಥರ ಆಚರಣೆ ಮಾಡ್ತಾರೆ ಅನ್ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಕೆಲವರು ಈ ಥರ ಮಾಡಲ್ಲ, ಕೆಲವರು ಊರುಗಳ ಸೈಡಾಗಲಿ ಗೌಡಾಸ್ ಎಲ್ಲನೂ ಇದೇ ಥರನೇ ಮಾಡೋದು. ಸೊ ಬನ್ನಿ, ಈಗ ಎಲ್ಲ ಪೂಜೆ ಆಯಿತು, ಈಗ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೋಗಬೇಕು. ತುಂಬ ದೂರ ಏನಿಲ್ಲ, ತೋಟ ಮನೆಗೂ ತುಂಬಾ ಹತ್ರ. ಎಲ್ಲರೂ ಕೂಡ ನಮಸ್ಕಾರ ಮಾಡಿಕೊಂಡು ಈಗ ಹೋಗ್ತಾಯಿದ್ದೀವಿ. ನನ್ನ ಚಿಕ್ಕ ಮಗ ಮಂಗಳಾರತಿ
ಸ್ವಲ್ಪ
బరమ్మ బరమ్మ నీకోసం
ತೊಗೊಂಡಿಲ್ಲ ಅಂದ್ಬಿಟ್ಟು ದೊಡ್ಡಮ್ಮ ಇನ್ನೊಂದು ಸತಿ ಪೂಜೆ ಮಾಡಿ ಅವನಿಗೆ ಆ
ఇరమ్మ.
ಹ್ಞೂ, ಹೋಗೋಣ.
ಮಂಗಳಾರತಿನ ಕೊಟ್ಟರು. ಮಕ್ಕಳೆಲ್ಲ ತುಂಬ ಹೊಟ್ಟೆ ಹಸಿಕೊಂಡಿದ್ದಾರೆ ಅಂತ ಬೇಗ ಬೇಗ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲರೂ ಕೂಡ ಒಂದೊತ್ತಿದ್ದೀವಿ, ಒಂದೊಂದು ಲೋಟ ಹಾಲನ್ನ ಕುಡ್ದಿದ್ವಿ.
ಸೊ ಈ ಥರ ಎಲ್ಲ ಹಬ್ಬದ ದಿವಸ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ರೆ ಹಬ್ಬದ ಊಟ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಟೈಮೇನು ತೀರಾ ಜಾಸ್ತಿ ಆಗಿಲ್ಲ. ಇವಾಗ ಒಂದು ಲೆವೆನ್ ತರ್ಟಿ ಆಯಿತು. ಲೆವೆನ್ ಓ ಕ್ಲಾಕಿಗೆ ಬಿಟ್ವಿ. ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಆಯಿತು. ತುಂಬ ಹಶ್ವೂ ಏನು ಆಗ್ತಿಲ್ಲ. ಬಂದು ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲನೂ ಊಟ ಬಡಿಸಿದ್ದೀವಿ. ದೊಡ್ಡಪ್ಪ, ಅಣ್ಣ, ನಮ್ಮ ಮಕ್ಕಳು, ಅಣ್ಣನ ಮಕ್ಕಳು ಎಲ್ಲರೂ ಕುತ್ಕೊಂಡು ಬಾಳೆ ಎಲೆ ಮೇಲೆ ಯುಗಾದಿ ಹಬ್ಬದ ಊಟನ ಸವಿತಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮಗೂ ಕೂಡ ತುಂಬಾ ಹೊಟ್ಟೆ ಹಸಿವು ಆಗ್ತಿದೆ. ಸೊ ನೋಡಿ, ಈಗ ದೊಡ್ಡಪ್ಪ ಅವರು ಎರಡನೇ ಅವರು ಪೂಜೆ ಮಾಡ್ಕೊಂಬಂದರು. ದೊಡ್ಡವ್ರದ್ದು ಎರಡನೇವರು, ಇವರು ಬಂದು ದೊಡ್ಡಪ್ಪನ ತಮ್ಮ ಮೂರನೇವರು, ಇವರು ಕೂಡ ಹೋಗ್ತಿದ್ದಾರೆ ಪೂಜೆ ಮಾಡೋಕ್ಕೆ. ಎಲ್ಲರೂ ಒಟ್ಟಿಗೆ ಹೋಗ್ಬೋದಿತ್ತು, ಬಟ್ ಯಾರ ಮನೇಲಿ ಬೇಗ ಬೇಗ ಆಗಿರುತ್ತೋ ಅವ್ರು ಹೋಗಿ ಬೇಗ ಬೇಗ ಪೂಜೆ ಮಾಡಿಕೊಂಡು, ಹಬ್ಬದ ದಿವಸ ಹೇಳೋಕ್ಕಾಗಲ್ಲ ಅಲ್ವಾ, ನೀವು ಬನ್ನಿ ನಾವು ಬನ್ನಿ ಒಟ್ಟಿಗೆಲ್ಲ ಆಗಲ್ಲ, ಜನ ಜಾಸ್ತಿ ಇರ್ತಾರೆ. ಅವ್ರ ಮನೇಲೂ ನೆಂಟರು, ನಮ್ಮ ಮನೇಲೂ ನೆಂಟರು, ಹಂಗಾಗ್ಬಿಟ್ಟು. ಸೊ ನೋಡಿ, ನಾವು ಕೂಡ ಈಗ ಊಟಕ್ಕೆ ಕೂರಬೇಕು. ಇವ್ರದ್ದೆಲ್ಲ ಆದಮೇಲೆ ನಾವು ಊಟಕ್ಕೆ ಕೂರೋಣ ಅಂತ. ಸೊ ಯಾರಿಗೆಲ್ಲ ಹೋಳಿಗೆ ಊಟ ಅಂದರೆ ಇಷ್ಟ, ಈ ಥರ ಯುಗಾದಿ ಹಬ್ಬದ ದಿವಸ ಬಾಳೆ ಎಲೆ ಮೇಲೆ ಏನೆಲ್ಲ ವೆರೈಟೀಸ್ ಮಾಡ್ಕೊಂಡು ತಿಂದಿದ್ದೀರಾ? ಸೊ ನೋಡಿ, ನಾನು ತೋರಿಸ್ತೀನಿ ಏನೆಲ್ಲ ವೆರೈಟೀಸ್ ಮಾಡಿದ್ದಾರೆ ದೊಡ್ಡಮ್ಮ ಮನೆಯಲ್ಲಿ ಅಂತ. ನೋಡಿ, ನಾಲ್ಕು ಥರ ಪಲ್ಯ, ಚಿತ್ರಾನ್ನ, ಹೋಳಿಗೆ, ಹಾಗೆ ಹೋಳಿಗೆ ಸಾಂಬಾರು, ತುಪ್ಪ ಆಲ್ಮೋಸ್ಟ್ ಇದೆ. ಸೊ ಫೈನಲಿ ನಮ್ಮದು ಕೂಡ ಎಲ್ಲ ಊಟ ಆಯಿತು. ಊಟ ಮುಗಿಸ್ಕೊಂಡು ಹೊರಗಡೆ ಕೂತಿದ್ವಿ. ಬನ್ನಿ ನೋಡೋಣ ಈಗ.
Yes please silent. Finally ನೋಡಿ, ಊಟ ಮಾಡಿ ಹಬ್ಬದ ಊಟ ಎಲ್ಲ ನೋಡ್ಸಿದ್ನಲ್ಲ, ಹಬ್ಬದ ಊಟ ಎಲ್ಲ ಸೌದು ಫುಲ್ ಎಲ್ಲ ರೆಸ್ಟ್ ಮಾಡಿದ್ವಿ. ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ ಈಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆ ಥರ ಆಗಿದೆ. ಮತ್ತೆ ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗಿ, ಸೊ ಇವಾಗ ಊರಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ ಫ್ಯಾಮ್ಲಿ ಎಲ್ಲನೂ ಕೂಡ. ಸೊ ಬನ್ನಿ, ಅಲ್ಲಿಗೆ ಹೋಗಿ ಬಂದಮೇಲೆ ಹೇಗಿರುತ್ತೆ ಏನಿರುತ್ತೆ ಅಂತ ವ್ಲಾಗ್ ಕಂಟಿನ್ಯೂ ಆಗುತ್ತೆ. Let's go, ಹೋಗೋಣ ಬನ್ನಿ. ಬಾಯ್. ನಮ್ಮ ಪಿಳ್ಳೆಗಳ ಡ್ರೆಸ್ ಕೂಡ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಊರಲ್ಲಿ ಇರುವಂಥ ಗ್ರಾಮ ದೇವತೆ ಆ ಲಕ್ಷ್ಮೀ ಲಕ್ಷ್ಮೀ ದೇವರು. ಆ ದೇವರು ನೋಡಿ ಉಯ್ಯಾಲೆ ಮೇಲೆ ಕೂತಿರೋ ಅಂಥದ್ದು. ತುಂಬ ಹಳೇ ಕಾಲದ ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ ಅಂತೆ ಇದು. ತುಂಬಾ ಚೆನ್ನಾಗಿದೆ. ಆ ಲಕ್ಷ್ಮೀ ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಬಯಸ್ತೀನಿ. ಸೊ ಬನ್ನಿ, ಈಗ ಪೂಜೆ ಎಲ್ಲ ನಡೀತಾ ಇದೆ. ಸೊ ನೋಡೋಣ, ನಿಮಗೂ ಕೂಡ ಒಳ್ಳೇದಾಗಲಿ.
ಮಾಡಲಿ, ಒಂದು ಲೇಟ್ ಆಗಲಿ ಮಾತಾಯಿ ಒಳ್ಳೇದಾಗಲಿ.
Mummy mummy mummy.
ಹ್ಞೂ.
ದೇವಸ್ಥಾನದಿಂದ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ಬರ್ತಾಯಿದ್ವಿ ನಾವು. ಹಾಗೆ ನಮ್ಮ ದೊಡ್ಡಪ್ಪ ಅವರು ಮೂರನೇ ನಾಲ್ಕನೇ ತಮ್ಮ, ತಮ್ಮನ ಹೆಂಡ್ತಿ ಅವರೆಲ್ಲ ಕೂಡ ಬಂದಿದ್ದರು. ಬಂದು ಮನೆಗೆ ಹಾಗೆ ನಾವು ದೊಡ್ಡಮ್ಮ ಅವರ ದೊಡ್ಡ ಭಾವನ ಮನೆಗೆ ಹೋಗಿ ಬರೋಣ ಅಂತ. ನೋಡಿ, ಈ ಮನೆಯೇ ಆಗ್ಲಿಂದ ಹಳೇ ಮನೆ. ನಮ್ಮ ದೊಡ್ಡಮ್ಮನ ಕೊಟ್ಟು ಮದುವೆ ಮಾಡುವಾಗ ಇದೇ ಮನೆ ಇದ್ದಿದ್ದು. ಎಷ್ಟು ವರ್ಷದ ಮನೆ ಮಾ ಇದು? ಎಷ್ಟು ವರ್ಷ ಆಗೈತೆ ನಿಮ್ಮ ಅಕ್ಕಂಗೆ ಕೊಟ್ಟು? ಅಂದಾಜಾಗಿ ಹೇಳು, ಬೇಗ ಹೇಳಬೇಕು.
ಅಂದಾಜು ಮನೆ ಎಷ್ಟು ಮದುವೆದು? ನಲ್ವತ್ತು ವರ್ಷ.
ನಲ್ವತ್ತು ವರ್ಷನಾ?
ಹ್ಞೂ, ನಲ್ವತ್ತು ವರ್ಷ ನಾವು ನೋಡ್ದಂಗೆ.
ನಲ್ವತ್ತು ವರ್ಷದ ಹಾಂ,
ಅದ್ರ ಮುಂಚೆದು
ಅದಕ್ಕೆ ಮುಂಚೆ ಕಟ್ಟಿರೋ ಮನೆ ಗೊತ್ತಿಲ್ಲ. ಒಂದು ಅರವತ್ತು ವರ್ಷದ ಮನೆನಾ ಇದು?
ಹ್ಞೂ ಹ್ಞೂ ಹ್ಞೂ
ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ನೆನಪು ಇದೆಲ್ಲ ಹಳೇ ಮನೆ. ನಮ್ಮಮ್ಮವರೆಲ್ಲ ಈ ಮನೆಗೆ ಬಂದು ಹಾಲಿಡೇಸ್ಗೆ ನಮ್ಮ ದೊಡ್ಡಮ್ಮನ ಕೊಟ್ಟು ಮದುವೆ ಮಾಡಿದಾಗ ಇದ್ರಂತೆ. ನೋಡಿ, ಇವರೇ ನಮ್ಮ ದೊಡ್ಡಮ್ಮ ಅವರ ದೊಡ್ಡ ಭಾವ, ನಮ್ಮ ದೊಡ್ಡಪ್ಪ ಅವ್ರ ದೊಡ್ಡಣ್ಣ, ಹಾಗೆ ದೊಡ್ಡತ್ತಿಗೆ.
ಅವ್ರಿಗೆ ವಯಸ್ಸು ಎಷ್ಟು ಹೇಳು?
ಅವ್ರಿಗೆ ವಯಸ್ಸು ಬಂದು ಎಪ್ಪತ್ತೈದು ವರ್ಷ ಅಂತೆ ಅಂಕಲಿಗೆ.
ಎಪ್ಪತ್ತೈದು.
ಸೊ ಆಂಟಿಗೆ ಲೆಕ್ಕ ಹಾಕಿ ಒಂದು ಐದು ವರ್ಷ ಹತ್ತು ವರ್ಷ ಕಡಿಮೆ ಇರ್ಬೋದೇನೋ.
ಹ್ಞೂ ಹ್ಞೂ.
ತುಂಬ ಅವಾಗೆಲ್ಲ ಅಮ್ಮವರೆಲ್ಲ ಬಂದು ಇರ್ತಾಯಿದ್ರಂತೆ ಈ ಮನೆ. ಆಗಿನ ಕಾಲಕ್ಕೆ ಈ ಮನೆ ಒಂಥರ ದೊಡ್ಡ ಮನೆ ಥರ ಫೀಲು. ಸೊ ಅವರು ಕೂಡ ಹೇಳ್ತಿದ್ರು, ನಮಗೆ ಬೀಳಿಸಿ ಕಟ್ಟಬೇಕು ಅಂತ ಮನಸ್ಸೇ ಆಗ್ತಿಲ್ಲ. ನಮ್ಮ ಅತ್ ಆ ಹುಡುಗಿ ಹೇಳ್ತಿದ್ರು ಅವ್ರ ಸೊಸೆ, ನಮ್ಮ ಅತ್ತೆ ಮಾವ ಇರೋರ್ಗು ಹಂಗೆ ಇರಬೇಕು ಈ ಮನೆ ಅಂದ್ಬಿಟ್ಟು ಉಳಿಸ್ಕೊಂಡಿದ್ದೀವಿ ಅಂತ. ಸೊ ನನಗೆಲ್ಲೋ ಅಮ್ಮನ ತುಂಬ ಖುಷಿ, ವೀಡಿಯೋ ಮಾಡ್ಕೋ ಮನೆ ಎಲ್ಲ ಅಂತ. ಅವ್ರಿಗೂ ಕೂಡ ಖುಷಿ, ಸೊ ವೀಡಿಯೋ ಮಾಡ್ಕೊಮ್ಮ ಅಂತ ಹೇಳಿದ್ರು. ಸೊ ನೋಡಿ, ಆಗಿನ ಕಾಲಕ್ಕೆ ಎಷ್ಟು ದೊಡ್ಡ ಮನೆ ಇರ್ಬೋದು ಇದು. ಇವಾಗಲೇ ಇಷ್ಟು ಈ ಮನೇಲಿ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇದ್ದಿದ್ದು, ಐದು ಜನ ಅಣ್ಣ ತಮ್ಮದಿರು, ಅಪ್ಪ ಅಮ್ಮ ಆ ಥರ ಇದ್ದಿದ್ದು, ಎಷ್ಟೊಂದು ಜನ ಮಕ್ಕಳು ಆ ಥರ. ಹಾಲಿಡೇಸ್ ಬಂದಾಗ ಅಮ್ಮವರೆಲ್ಲ ಬರ್ತಿದ್ರಂತೆ. ತುಂಬ ಸ್ಟೋರಿ ಇದೆ ಈ ಮನೆಗೆ, ಸಿಹಿ ನೆನಪುಗಳಿದ್ದೇ ಇರುತ್ತೆ ಅಲ್ವಾ ಹಳೆ ಮನೆ ಅಂದರೆ. ಆ ಹಳೆ ಕಿಚನ್ ಎಲ್ಲ ಬಿದ್ದೋಗಿದೆ, ಅವರು ಸ್ವಲ್ಪ ಇದಾಗಿರೋದಕ್ಕೆ ಮುಂದೆ ಈಗೆಲ್ಲ ಒಲೆಯಲ್ಲಿ ಯಾರು ಮಾಡಲ್ಲ, ಆಲ್ಮೋಸ್ಟ್ ಕಡಿಮೆ ಅಲ್ವಾ, ಹಂಗಾಗಿ ಎಲ್ಲ ಗ್ಯಾಸ್ ಬಂದುಬಿಟ್ಟಿದೆ ಈಗ. ಆದರೂ ಅಡುಗೆ ಮನೆ ಹಾಗೇ ಇದೆ. ಅಮ್ಮ ಹೇಳ್ತಿದ್ರು, ನಾವೆಲ್ಲ ಇಲ್ಲಿ ಕುತ್ಕೊಂಡು ಅವರು ಅಡುಗೆ ಮಾಡಿಕೊಟ್ರೆ ಇಲ್ಲೇ ಕುತ್ಕೊಂಡು ತಿಂತಿದ್ವಿ ಅಂತೆಲ್ಲನೂ. ಸೊ ನೋಡಿ, ಇದೆಲ್ಲ ಊಟಗಳು ಮಾಡೋಕ್ಕೆ ಜಾಗ, ಪ್ಲೇಸ್. ಹೆಂಗ್ ಹೆಂಗಸ್ರು ಎಲ್ಲ ಹೊರಗಡೆ ತಿಂತಾ ಇರಲಿಲ್ಲ, ಆಗೆಲ್ಲ ಒಳಗೆ ತಿಂತಿದ್ರಂತೆ, ಗಂಡಸ್ರಿಗೆಲ್ಲ ಹೊರಗೆ ಬ ಬಡಿಸ್ತಾ ಇದ್ದಿದ್ದಂತೆ ಎಲ್ಲ ಹೇಳ್ತಿದ್ರು ಅಮ್ಮ. ಅವರು ಸೊಸೆನೂ ಕೂಡ ತುಂಬ ಚೆನ್ನಾಗಿ, ಫಸ್ಟ್ ಟೈಮ್ ನಾನು ಮಾತಾಡಿ ನೋಡಿದ್ದು, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಬಟ್ ಅವ್ರ ಹೆಸ್ರನ್ನ ಕೇಳೋದೇ ಮರ್ತೋಗ್ಬಿಟ್ಟೆ ನಾನು. ಬಟ್ ಈ ವ್ಲಾಗ್ ವಿಡಿಯೋ ನೋಡಿದ್ರೆ ಅವರು ಹೆಸ್ರೇನು ಅಂದ್ಬಿಟ್ಟು ಅವರೇ ನನಗೆ ರಿಟರ್ನ್ ಕಮೆಂಟ್ ಮಾಡಬೇಕು. ಫೈನಲಿ ನೋಡಿ, ಎಲ್ಲ ಮನೆಯೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ.
ಆಶಾನೋ
ಆಶಾನಾ ಆಶಾ ನಮ್ಮಮ್ಮ ಹೇಳ್ತಿದ್ದಾರೆ ಆಶಾ ಇರ್ಬೋದು ಅಂತ. ಸೊ ನೋಡಿ, ನಾನು ಯಾರನ್ನೇ ಅಷ್ಟೇ ಮಾತಾಡಿಸ್ತೀನಿ, ಬೇಗ ಹೆಸ್ರನ್ನೇ ಕೇಳೋದೇ ಇಲ್ಲ. ನನ್ನ ಹತ್ರ ಇರೋ ಒಂದು ಬ್ಯಾಡ್ ಹ್ಯಾಬಿಟ್ ಅಂದರೆ ಅದೇ, ಹೆಸ್ರನ್ನ ಕೇಳೋದೇ ಇಲ್ಲ. ಒಂದು ವರ್ಷ ನಮ್ಮ ಅಕ್ಕಪಕ್ಕನೂ ಅಷ್ಟು, ಒಂದು ವರ್ಷ ಎರಡು ವರ್ಷ ಆದ್ರೂ ಅವ್ರ ಹೆಸ್ರುಗಳು ಗೊತ್ತಿರಲ್ಲ. ನೋಡಿ, ಹಳೇ ಬಚ್ಚಲ ಮನೆಯಾಗೆ ಹಳೇ ಹಂಡೆ ಒಲೆ ಇದೆಲ್ಲ ಆಗ ಬಚ್ಚಲಿತ್ತಂತೆ, ಈಗೆಲ್ಲ ಸೌದೆ ಹಾಕ್ಕೊಂಡಿದ್ದಾರೆ. ಸೊ ಎಲ್ಲ ನೋಡಿಬಿಟ್ಟು ಕುತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮಾತಾಡಿದ್ವಿ. ಅವರು ಕೂಡ ಎದೊಳಿ ಊಟ ಮಾಡಿ ಊಟ ಮಾಡಿ ಅಂತ ತುಂಬಾ ಬಲವಂತ ಮಾಡ್ತಿದ್ದಾರೆ. ಇಲ್ಲ ಮಾಡಿದ್ದೀವಿ ಸಂಜೆ ಎಲ್ಲ, ನಮಗೇನು ಇನ್ನೂ ಹೊಟ್ಟೆ ಹಶ್ವಿಲ್ಲ ಅಂತ ಹೇಳ್ತಾ ಇದ್ದೀವಿ. ಸೊ ನೋಡಿ, ಅವ್ರ ಅತ್ತೆ ಮಾವ, ನಮ್ಮ ದೊಡ್ಡಮ್ಮ ಅವರ ಅತ್ತೆ ಮಾವ, ತುಂಬ ಹಳೇ ಕಾಲದ ಮನೆ ಆದರೂ ಇಷ್ಟು ಸ್ಟ್ರಾಂಗ್ ಆಗಿದೆ, ಗ್ರೇಟ್ ಅಲ್ವಾ. ತುಂಬ ಇಷ್ಟ ಆಯಿತು ನನಗೆ ನೋಡಿ. ಎಲ್ಲರೂ ಕೂತಿದ್ದೀವಿ, ಕಾಫಿ ಎಲ್ಲ ಕೊಟ್ಟರು, ಕುಡ್ಬಿಟ್ಟು ನಾ ಸ್ವಲ್ಪ ಅವ್ರ ಹತ್ರನೂ ಮಾತಾಡ್ತಾ ಇದ್ವಿ. ಅವರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ ನೀವು ಕೂಡ.
ಹುಸ್ಕೂರ್ ಆನೆಕಲ್ಲು. ಹುಸ್ಕೂರ್ ಆನೆಕಲ್ಲು, ಅದೇ ಮದ್ದೂರಮ್ಮನ ಜಾತ್ರೆ ಆಯ್ತಲ್ಲ, ಇವ್ರೂರೇ.
ನಮ್ಮೂರೇ ಅದು.
ಮಮ್ಮಿ, ಗಿರೀಶ ಮಾಮ. ನೋಡಿ ಫ್ರೆಂಡ್ಸ್, ಟಿ ಟ್ವೆಂಟಿ ಮ್ಯಾಚ್ ಆಗ್ತೈತೆ, ಬೆಂಗಳೂರು ವರ್ಸಸ್ ಕಡ್ಬ. ನೋಡೋಣ ಯಾವ್ದು ವಿನ್ ಆಗುತ್ತೋ.
ಫೈನಲಿ ಅವ್ರ ಮನೆಯಿಂದ ಬಂದು ಮಿಕ್ಕಿರೋ ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಚೌಕ ಬರನ ಆಡ್ತಾ ಇದ್ವಿ. ಈ ಥರ ಹಬ್ಬದ ದಿವಸ ಈ ಆಟ ಆಡೋದು ಒಂದು ಖುಷಿ ಅಲ್ವಾ, ತುಂಬಾ ಚೆನ್ನಾಗಿದೆ ಗೇಮು. ಆಡ್ತಾ ಇದ್ದೀವಿ ಚೌಕ ಬರ. ಯುಗಾದಿ ಹಬ್ಬದ ದಿವಸ ಆಲ್ಮೋಸ್ಟ್ ಆಡ್ತಾರಲ್ವ, ಎಲ್ಲರೂ ಕುತ್ಕೊಂಡು ಈ ಥರ ವ್ಲಾಗ್ನ ಎಂಡ್ ಮಾಡ್ತೀನಿ. I I hope ನಿಮಗೂ ಕೂಡ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. Love you all, take care, bye.